ರಂಗಭೂಮಿ ಕಲಾವಿದ ದಿನೇಶ್ ಬಾಯಾರಿ ಅವರು ತೀವ್ರ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. shivamogga ದಲ್ಲಿ ಸಮುದಾಯ, ಸಹ್ಯಾದ್ರಿ ರಂಗತರಂಗ, ಹೊಂಗಿರಣ, ನಮ್ ಟೀಮ್, ಕಲಾಜ್ಯೋತಿ, ಸೂತ್ರಧಾರ ಸೇರಿದಂತೆ ಹಲವು ತಂಡಗಳಲ್ಲಿ ಅಭಿನಯಿಸಿದ್ದ ದಿನೇಶ್ ಬಾಯಾರಿ ಅವರು ಹಲವು ಕಿರುತೆರೆ ಹಾಗೂ ಸಿನಿಮಾಗಳಲ್ಲಿಯೂ ನಟಿಸಿದ್ರು. ಇತ್ತೀಚೆಗೆ ಅವರು ನಟಿಸಿದ್ದ ರಮೇಶ ಸುರೇಶ ಸಿನಿಮಾ ರಿಲೀಸ್ ಆಗಿತ್ತು. ಕಿರುಚಿತ್ರಗಳಲ್ಲೂ ಕೂಡ ನಟಿಸಿದ್ದ ದಿನೇಶ್ ಬಾಯಾರಿ ಅವರ ನಿಧನಕ್ಕೆ shivamogga ದ ಕಲಾವಿದರು ಸಂತಾಪ ಸೂಚಿಸಿದ್ದಾರೆ. ಶ್ರದ್ಧಾಂಜಲಿ ಸಭೆ ನಡೆಸಿದ ಕಲಾವಿದರು ದಿನೇಶ್ ಅವರೊಂದಿಗೆ ಕಳೆದ ದಿನಗಳನ್ನ ಸ್ಮರಿಸಿದ್ರು. ಒಬ್ಬ ಸಜ್ಜನ ಕಲಾವಿದ ದಿನೇಶ್ ಅವರು ಇಡೀ ತಂಡವನ್ನ ಖುಷಿಯಾಗಿ ಇಡ್ತಾ ಇದ್ರು, ಎಲ್ಲರನ್ನ ಪ್ರೀತಿಯಿಂದ ಕಾಣ್ತಾ ಇದ್ರು ಅಂತ ಹೇಳಿದ್ರು. ಕಲಾವಿದರು ಒಕ್ಕೂಟದ ಅಧ್ಯಕ್ಷ ಕಾಂತೇಶ್ ಕದರಮಂಡಲಗಿ, ಪ್ರಧಾನ ಕಾರ್ಯದರ್ಶಿ ಹೊನ್ನಾಳಿ ಚಂದ್ರಶೇಖರ್, ಡಾಕ್ಟರ್ ಶಿವರಾಮಕೃಷ್ಣನ್, ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್, ಮಂಜುನಾಥ ಸ್ವಾಮಿ, ಹರಿಗೆ ಗೋಪಾಲ್ ಸ್ವಾಮಿ ಸೇರಿದಂತೆ ಹಲವರು ದಿನೇಶ್ ಅವರನ್ನ ಸ್ಮರಿಸಿ ಮಾತನಾಡಿದ್ರು.
ಅಂತೀವ್ರಿ.
ಕೊಡಲ್ಲ ಅಂತ ಯಾರು ಹೇಳಿದ್ರು?
ಕೊಡಲ್ಲ ಅಂತ ನೀವ್ಯಾರು ಹೇಳಿಲ್ರಿ, ಆದ್ರ ಕೊಡೋದನ್ನೇನು ನೀವು ಮಾಡ್ತಾ ಇಲ್ಲ.
ಕೊಡ್ತೀವೋ ತಮ್ಮ, ರೊಕ್ಕ ನಿಂದೊಬ್ರದ್ದೇ ನಿಂತಿರೋದಿಲ್ಲ ತಮ್ಮ. ಬ್ಯಾರೆ ರೈತರ ಹತ್ರನು ತಮ್ಮ ತಗೊಂಡಿರ್ತೀವಿ. ಸ್ವಲ್ಪ ತಡ್ಕೋಬೇಕು. ನಿಮಗೆ ಕೊಡೋ ರೊಕ್ಕ ಮ್ಯಾಲಿನ ಚೌಕಾರ ಕಡೆಯಿಂದ ಬಂದಿಲ್ಲೋ?
ಏ, ಮ್ಯಾಲಿನ ಸೌಕಾರ ಕೆಳಗಿನ ಸೌಕಾರ ಅದೇನು ಹಂಚಬೇಡ್ರಿ. ಹಂಗ ನೋಡಿದ್ರೆ ನೀವೆಲ್ಲ ಒಂದೇ ಆಗ್ತೀರಿ, ಶಾಮೀಲಾಗಿರ್ತೀರಿ.
ಏನು ಬಿಲ್ಲದ ನಾಲ್ಗೆ ಅಂತ ತಲೆಗೂ ನಾನು ಮಾತಾಡ್ಬೇಡ್ರಿ. ಹಂಗಂದ್ರೆ ಏನರ್ಥ? ನಾನು ಬಹಳ ಕಮ್ಮಂಟ ಮನುಷ್ಯ ಮತ್ತ.
ನಿಮಗೆ ಒಂದು ಮಾತಾಡಿದ್ರೆ ಚಟಿಗೆ ಹತ್ತತಂತೆ.
ನಾವು ರೈತರು ಸಾಲ ಕೊಟ್ಟರ ಕಡೆಯಿಂದ ದಿನ ಉಗಿಸ್ಕೋಬೇಕು.
ನಮಗೂ ಸಾವಿರ.
ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ.
ನಿಜವಾಗ್ಲೂ ಅದ್ಭುತವಾದ ಅನುಭವ. ಚೆನ್ನಾಗಿ ನೋಡಿಕೊಂಡ್ರು ನಮ್ಮ ನಾಗರಾಜ್ ಅವರು.
ಜೀವನ ಅನ್ನೋದು ನೀರಿನ ಮೇಲಿನ ಗುಳ್ಳೆ ಅಂತಂದ್ರೆ ಇದೆ. ನಾಳೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಹೋದ ವಾರ ಅಷ್ಟೇ ಅವರೊಟ್ಟಿಗೆ ಎಷ್ಟೋ ಕಾಲ ಕಳೆದಿದ್ದೆ. ನನಗೆ ಆಸ್ಪತ್ರೆಗೆ ಬಂದಿದ್ದರು, ಮಾತಾಡ್ಕೊಂಡು ಹೋಗಿದ್ದರು. ಆದರೆ ಇವತ್ತು ಬೆಳಿಗ್ಗೆ ಅವರಿಲ್ಲ ಕಂಡ ಕೂಡಲೇ ತುಂಬ ಆಘಾತ ಆಯಿತು. shivamogga.
ಆ ಮಕ್ಕಳಿಗೆ ಮುಂದುವರಿಸೋದು ಗಂಡ ಹೆಂಡತಿ ಇಬ್ಬರು ಅಷ್ಟೇ. ಬಹುಶಃ ನಾವು ಯಾರಾದರೂ ಅವ್ರ ಜೊತೆ ಕೆಲಸ ಮಾಡಿದ್ರೆ ಚೆನ್ನಾಗಿ ಗೊತ್ತಿರುತ್ತೆ. ಅವರು. ಬಹುಶಃ ನನ್ನ ವಯಸ್ಸಿನ.